ನಾನು ಸುಮಾರು ಒಂದು 25 ವರ್ಷ ಆಯಿತು ನಾನು ಜಮೀನಿಗೆ ಬಂದು. ನಾನು ಇದುವರೆಗೂ ಒಂದು 190 ಥರದ ಬೆಳೆಗಳನ್ನು ನಾನು ಬೆಳೆದಿದ್ದೀನಿ. ನಮ್ಮ ತಂದೆ ನಂಗೆ ಕೃಷಿಗೆ ಬರೋದಕ್ಕೆ ಒಂದು ಪ್ರೇರಕ ಶಕ್ತಿ. ಸುಮಾರು 400 ವರ್ಷದ ಮಾವಿನ ಮರ ಇದು. 2,500ರಿಂದ 3,000 ರೂಪಾಯಿ ಪರ್ ಕೆಜಿ ಥರ ಹೋಗುತ್ತೆ. ನನ್ನದೇ ಆದಂಥ ಒಂದು ಪದ್ಧತಿ ಅಳವಡಿಸ್ಕೊಂಡು 15 ಗುಂಟೆನಲ್ಲಿ 300 ಅಡಿಕೆ ಗಿಡ ಕೂರಿಸಿ 10 ಕ್ವಿಂಟಾಲಿಂದ 15 ಕ್ವಿಂಟಾಲ್ ಮ್ಯಾಕ್ಸಿಮಮ್ ಇಳುವರಿನ ನಾನು ಈ ಪ್ರದೇಶದಲ್ಲಿ ನಾನು ಪಡ್ಕೊಂಡಿದ್ದೀನಿ. ಒಂದು 33 ಗುಂಟೆ ಜಾಗ ಪ್ರದೇಶದಲ್ಲಿ ಸುಮಾರು 1,500 ಗಿಡಗಳನ್ನು ನಾನಲ್ಲಿ ಪ್ಲಾಂಟ್ ಮಾಡಿದ್ದೀನಿ. ಒಂದು ಸುಮಾರು ಅದು ಹೆಸರೇ ಅದು ಕನಸಿನ ಕಾನನ. ಯಾವುದೇ ಬೆಳೆ ಬೆಳೀಲಿ ಭೂಮಿ ತಾಯಿ ಮೇಲೆ ನಂಬಿಕೆ ಇಟ್ಟು ನಾನು ಕೃಷಿ ಮಾಡ್ತೀನಿ. ಯಾವಾಗಲೂ ಭೂಮಿ ತಾಯಿ ನನಗೆ ಕೈ ಹಿಡಿದಿಯಾಳೆ. ನಾನು ತುಂಬ ಭೂಮಿ ತಾಯಿಗೆ ಆಭಾರಿಯಾಗಿದ್ದೀನಿ. 20ರಿಂದ 30 ಲಕ್ಷ ತನಕ 7 ಎಕರೆನಲ್ಲಿ ನಮಗೆ ಆದಾಯ ಸಿಗುತ್ತೆ. ಮಾಡಿ ಬಾಟ್ಲ್ ಇರಿಗೇಷನ್ನ, ಡೀಪ್ ಡ್ರಿಪ್ ಇರಿಗೇಷನ್ನ, ಪ್ಲಾಸ್ಟಿಕ್ ಪೈಪ್ಗಳನ್ನ ಯೂಸ್ ಮಾಡಿಕೊಂಡು ಆ ಥರ ವಿಧಾನ ಸಹಿತ ನಾನು ಕಂಡುಹಿಡ್ಕೊಂಡಿದ್ದೀನಿ. ಇದು ನಂಗೆ ತುಂಬ ಹೆಲ್ಪ್ ಆಯಿತು. ಇಡೀ ತೋಟ ಸುತ್ತಲೂ ಸೋಲಾರ್ ಫೆನ್ಸಿಂಗ್ನ ನಾವು ಮಾಡ್ಕೊಂಡಿದ್ದೀವಿ. ಅಪ್ಪೆ ಮಿಡಿ ಮರ ಸುಮಾರು ಒಂದು 150 ವರ್ಷದ್ದು ಮರ. ಮಕ್ಕಳನ್ನ ಇಲ್ಲಿ ಕೃಷಿ ಸೆಳಿಬೇಕು ಅಂತ ಅನ್ನೋದು ಒಂದು ನನ್ನ ಪ್ರಯತ್ನ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಕುಮಾರ್ ಅಂತ. ನಮ್ಮೂರು ಶೆಟ್ಟಿಕೆರೆ, ಚಿಕ್ಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ ರಾಜ್ಯ. 1999ನೇ ಇಸ್ವಿನಲ್ಲಿ ನಾನು BSc ಪದವಿನ ಮುಗಿಸಿ ನಾನು ಸಂಪೂರ್ಣವಾಗಿ ಕೃಷಿಗೆ ಬಂದೆ. ನಾನು ಕೃಷಿಗೆ ಏನಕ್ಕೆ ಬಂದೆ ಅಂದರೆ, ನಾನು ಕಾಲೇಜ್ ಟೈಮಿಂಗ್ಸಲ್ಲಿ ನನಗೆ ಪ್ರಾಕ್ಟಿಕಲ್ ತುಂಬ ಇಷ್ಟ ಆಗ್ತಾಯಿತ್ತು. ನಮ್ಮ ತಂದೆ ನಂಗೆ ಕೃಷಿಗೆ ಬರೋದಕ್ಕೆ ಒಂದು ಪ್ರೇರಕ ಶಕ್ತಿ. ಅವ್ರು ಯಾವುದೇ ಕೆಲಸ ಮಾಡಿದ್ರೂ ಅದನ್ನು ಕೊನೆ ತನಕ, ಅದು ಈಲ್ಡ್ ಬರೋ ತನಕನೂ ಅದ್ರ ಜೊತೆಗೆ ನಿಲ್ತಾಯಿದ್ರು. ಅದು ನನಗೆ ತುಂಬ ಪ್ರೇರಕವಾಗಿ ಶಕ್ತಿ. ಹಂಗಾಗಿ ನಾನು ಈ ಕೃಷಿಗೆ ಬಂದೆ. ಒಟ್ಟು ನಮಗೆ ಒಂದು 7 ಎಕರೆ 33 ಗುಂಟೆ ಜಾಗ ಇದೆ. ಇದನ್ನು ನಾನು ಒಂದು 4 ಭಾಗವಾಗಿ ನಾನು ವಿಂಗಡಿಸಿದ್ದೀನಿ. ಇದನ್ನು ಒಂದು ಹೊಟ್ಟೆಗೆ, ಒಂದು ಏನಾಯಿತು, ನಮ್ಮದಲ್ಲಿ ಒಂದು ತುಂಬ ಬಂಡೆ ಇತ್ತು, ಒಂದು 33 ಗುಂಟೆ ಜಾಗ. ಇದು ಡೈನಾಮೆಂಟ್ ಹಾಕಿ ಬ್ಲಾಸ್ಟ್ ಮಾಡಿಸಿದ್ವಿ. ಅದು ಕೆಲವು ಸ್ವಲ್ಪ ಎದ್ದೇಳ್ತು, ಕೆಲವು ಏಳಲಿಲ್ಲ. ಅದಕ್ಕೆ ವೇಸ್ಟ್ ಆಗಿಬಿಡುತ್ತಲ್ಲ ಜಾಗ ಅಂತ ಅಂದ್ಕೊಂಡು ಅದ್ರ ಮೇಲಕ್ಕೆ ಸುಮಾರು 1,000-1,500 ಅಥವಾ 2,000 ಲೋಡ್ ಮಣ್ಣು ಹೊಡೆಸ್ಬಿಟ್ಟು ನಾವು ಅದು ಕುಳುಕ್ಕೆ ಉಳ್ಬೇಕಾದ್ರೆ ಕುಳುಕ್ಕೆ ಬಂಡೆ ಸಿಗಬಾರ್ದು ಅಷ್ಟು ಮಣ್ಣು ಹೊಡೆಸಿ ಆ ಭಾಗದಲ್ಲಿ ಭತ್ತನ ನಾವು ಬೆಳೆದ್ವಿ. ಅದರಲ್ಲಿ ಬೇರೆ ಬೇರೆ ವೆರೈಟೀಸ್ ಭತ್ತ ಬೆಳಿತೀವಿ. ಅದರಲ್ಲಿ ಕೆಲವು ಜೀವಾಮೃತ ಕೊಡ್ತೀವಿ, ಕೆಲವಕ್ಕೆ ಬೇರೆ ಬೇರೆ ನಮ್ಮದೇ ಆದಂಥ ವಿಧಾನಗಳು, ಕೆಲವಕ್ಕೆ ಗಂಜಲ ಕೊಡ್ತೀವಿ. ಈ ಥರ ಬೇರೆ ಬೇರೆ ವಿಧಾನನ ಅಲ್ಲಿ ನಾವು ಬೆಳೀತಾ ಇದ್ವಿ. ಇನ್ನೊಂದು ಭಾಗದಲ್ಲಿ ನಮಗೆ ಬೇಕಾದಂಥ ಅವರೆಕಾಳು, ಹೆಸರು ಕಾಳು, ಕಡಲೆಕಾಳು, ಮನೆಗೆ ಬೇಕಾದಂಥ ಆಹಾರ ಪದಾರ್ಥಗಳನ್ನು ಇಲ್ಲಿ ಬೆಳೀತಾ ಇದ್ವಿ. ಇದಿಷ್ಟು ಪೂರ್ತಿ ನಮ್ಮ ಹೊಟ್ಟೆಗೆ. ಇನ್ನೊಂದು ಭಾಗ ಇದು ನಮಗೆ ಇದು ಜೇಬಿಗೆ, ಅಂದರೆ ಇಲ್ಲಿ ಹಾರ್ಟಿಕಲ್ಚರ್ ಕ್ರಾಪ್ಸ್ನ ನಾವು ಇಲ್ಲಿ ಮಾಡಿದ್ದೀವಿ. ಸುಮಾರು ಒಂದು 6 ಎಕರೆ 6.5 ಎಕರೆ ಜಾಗದಲ್ಲಿ 400 ಗಿಡ ತೆಂಗಿನ ಗಿಡನ ನಾವಿಲ್ಲಿ ಹಾಕಿದ್ದೀವಿ. ಸ್ಪೇಸಿಂಗ್ ಬಂದು 30-30 ಅಡಿಗೆ ತೆಂಗು ಹಾಕಿದ್ದೀವಿ. ಇದ್ರ ಒಳಗಡೆ ನಾವೇನು ಮಾಡಿದ್ದೀವಿ, 10 ಬೈ 10ಕ್ಕೆ ಅಡಿಕೆ ಕೊಟ್ಕೊಂಡು ಹೋಗಿದ್ದೀವಿ. ಸುಮಾರು 400 ತೆಂಗು, 1,500 ಅಡಿಕೆ ಇಲ್ಲಿದೆ. ಇದ್ರ ಜೊತೆಗೆ ಮಲ್ಟಿ ಕ್ರಾಪ್ ಮಾಡಿಕೊಂಡು ನಾವು ಎಲ್ಲ ತೆಂಗು ಮತ್ತು ಅಡಿಕೆಗೆ ಮೆಣಸನ್ನ ಕೂರಿಸ್ತಾ ಹೋಗ್ತಾ ಇದ್ದೀವಿ. ಈಗ ಆಲ್ರೆಡಿ ಒಂದು 800ರಿಂದ 900 ಕಾಳು ಮೆಣಸನ್ನ ನಾವು ಕೂರಿಸಿದ್ದೀವಿ. ಮತ್ತು ತುಂಬ ಶೇಡ್ ಆದ ಕಡೆ ವೆನಿಲಾ ಹಾಕಿದ್ದೀವಿ, ಏಲಕ್ಕಿ ಹಾಕಿದ್ದೀವಿ, ಚಕ್ಕೆ ಹಾಕಿದ್ದೀವಿ, ಕಾಫಿ ಗಿಡ ಹಾಕಿದ್ದೀವಿ. ಈ ಥರ ಎಲ್ಲ ಸಮಗ್ರವಾಗಿ ಬೆಳಕಿನ ಒಂದು ಕುಯ್ಲು ಮಾಡಿಕೊಂಡು, ನನ್ನ ಪ್ರಕಾರ ಕೃಷಿ ಅಂತಂದರೆ ಮಣ್ಣು ಮತ್ತು ಬೆಳಕಿನ ಜೊತೆ ಆಡ್ತಕ್ಕಂಥ ಒಂದು ಆಟ ಅಂತ. ಈ ನಿಟ್ಟಿನಲ್ಲಿ ನಾನು ಕೃಷಿನ ಮಾಡ್ತಾಯಿದ್ದೀನಿ. ನಮ್ಮಲ್ಲಿರ್ತಕ್ಕಂಥ ಇಂಚಿಂಚು ಭೂಮಿನೂ ನಾನು ಬಳಸ್ಕೊಂಡು, ಬೀಳ್ತಕ್ಕಂಥ ಸೂರ್ಯನ ರಶ್ಮಿನ ಪ್ರತಿ ಕಣನ ದುಡಿಸ್ಕೊಂಡು ನಾನಿಲ್ಲಿ ಕೃಷಿನ ಮಾಡ್ತಾಯಿದ್ದೀನಿ. ಮತ್ತು ಈ ತೋಟದ ಸುತ್ತನೂ ಸಹಿತ ನಾನು ಟಿಂಬರ್ ಗಿಡಗಳನ್ನು ಅಲ್ಲಿ ಹಾಕ್ಕೊಂಡಿದ್ದೀನಿ. ಟಿಂಬರ್ ಅಂದರೆ ಇಲ್ಲಿ ಹೆಬ್ಬೇವಿದೆ, ಸಿಲ್ವರ್ ಇದೆ, ಹರ್ಕ್ಯುಲಸ್ ಇದೆ, ಮಹಾಗನಿ ಇದೆ, ಈ ಥರ. ಆಮೇಲೆ ಸೀಮಾರೂಬ ಇದೆ, ಮಹಾಗನಿ ಇದೆ. 1,500 ಗಿಡಗಳನ್ನು ಈ ಗಿಡದ ಸುತ್ತ, ತೋಟದ ಸುತ್ತಲೂ ಬೌಂಡ್ರಿನಲ್ಲಿ ಇದು ಇನ್ಶೂರೆನ್ಸ್ ಥರ ನಾನು ಇಲ್ಲಿ ಈ ಭಾಗದಲ್ಲಿ ಮಾಡ್ಕೊಂಡಿದ್ದೀನಿ. ಮತ್ತು ಈ ಪ್ರದೇಶದಲ್ಲಿ ನಾನು ಎರೆಹುಳದ ತೊಟ್ಟಿಗಳನ್ನು ಮಾಡ್ಕೊಂಡಿದ್ದೀನಿ. ನಮ್ಮಲ್ಲಿ ಬೀಳ್ತಕ್ಕಂಥ ಸೋಗೆ, ಹೆಣಮಟ್ಟೆ, ಕುರುಂಬಳನ ಎಲ್ಲ ಕ್ರಷ್ ಮಾಡಿ ಅದೊಂದು ಕಡೆ ಹಾಕಿ, ಅದಕ್ಕೆ ವೇಸ್ಟ್ ಡಿಕಂಪೋಸರ್ ಹಾಕಿ, ಮತ್ತು ಒಂದು ಬಯೋಡೈಜೆಸ್ಟರ್ ಮಾಡಿಕೊಂಡು ಅದರೊಳಗಡೆ ಎರೆಹುಳ ಬಿಟ್ಟು ಆ ಎರೆಜಲನ ಜೀವಾಮೃತ ಜೊತೆ ಮಿಕ್ಸ್ ಮಾಡಿ ಪ್ರತಿಯೊಂದು ಗಿಡಕ್ಕೆ ಸ್ಪೂನ್ ಫೀಡ್ ಥರ ಗಿಡದ ಬುಡಕ್ಕೆ ಲಿಕ್ವಿಡ್ ಮೆನ್ಯೂರ್ ಆಗಿ ಕೊಡ್ತಕ್ಕಂಥ ವ್ಯವಸ್ಥೆ ಸಹಿತ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ನನ್ನಲ್ಲಿರ್ತಕ್ಕಂಥ ವ್ಯಾಲ್ಯೂ ಅಡಿಷನ್ಸ್ ಮಾಡಿ ನಾನು ಯಾವುದೇ ಕ್ರಾಪ್ ಸೇಲ್ ಮಾಡಲಿ, ವ್ಯಾಲ್ಯೂ ಅಡಿಷನ್ಸ್ ಮಾಡಿ ನಾನಿಲ್ಲಿ ಸೇಲ್ ಮಾಡ್ತೀನಿ. ಬಿಳಿ ಮೆಣಸು ಮಾಡಿ ಸೇಲ್ ಮಾಡ್ತೀವಿ, ಅರಿಶಿನ ಪೌಡ್ರ್ ಮಾಡಿ ಸೇಲ್ ಮಾಡ್ತೀವಿ, ನಿಂಬೆಹಣ್ಣಿನ ಸಿಪ್ಪೆನ ಸೈಂದ್ರ ಲವಣ ಮತ್ತು ಇಂಗು ಮತ್ತು ಮೆಣಸನ್ನ ಮತ್ತು ಮಿಕ್ಸ್ ಮಾಡಿಬಿಟ್ಟು ಸಿಪ್ಪೆ ಸಹಿತ ನಾವು ನಿಂಬು ಚಾಟ್ ಅಂತ ಮಾಡಿ ನಾವು ಅದನ್ನು ಸೇಲ್ ಮಾಡ್ತೀವಿ. ಬೇಲದ ಹಣ್ಣನ್ನು ಪೌಡ್ರ್ ಮಾಡಿ ಅದು ಇನ್ಸ್ಟೆಂಟ್ ಮಿಕ್ಸ್ ಥರ ಬೇಕಾದಾಗ ಗೆಸ್ಟ್ಗಳು ಬಂದಾಗ ಮುಂಚೆ 5 ನಿಮಿಷ ನೆನೆಸ್ಬಿಟ್ಟು ಸ್ಕ್ವೀಸ್ ಮಾಡಿ ಅದು ಒಂದು ಡ್ರಿಂಕ್ ಥರ ಮಾಡೋ ಥರ ವೆನಿಲಾ ಫ್ಲೇವರ್ ಕೊಟ್ಟು ಅದನ್ನು ಸಹಿತ ನಾವು ಮಾರ್ಕೆಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಒಳ್ಳೆಯ ರೆಸ್ಪಾನ್ಸ್ ಸಹಿತ ಬಂದಿದ್ದೀವಿ. ಮತ್ತು ಈ ಥರ ಅನೇಕ ಬೈ ಪ್ರಾಡಕ್ಟ್ಸ್ಗಳು ಮತ್ತು ನಾವು ವ್ಯಾಲ್ಯೂ ಅಡಿಷನ್ಸ್ ಮಾಡಿ ನಮ್ಮದೇ ಆದಂಥ ಮಾರ್ಕೆಟೇ ಸಹಿತ ನಾವು ಕಂಡುಕೊಂಡಿದ್ದೀವಿ. ಇದಲ್ದಲೇ ಮುಂದಿನ ಪರಿಸರಕ್ಕೆ ಒಂದು ಕೊಡುಗೆ ಕೊಡಬೇಕು ಮತ್ತು ನೀರೇ ಇಲ್ಲದೇ ಇದ್ದಾಗಲೂ ಸಸ್ಟೈನ್ ಆಗಬೇಕು ಅಂಥೇಳಿ ಒಂದು ಪುಟ್ಟ ಕಾಡು ಸಹಿತ ನಾನು ಕನಸಿನ ಕಾನನ ಅಂಥೇಳಿ ಒಂದು ಕಾಡು ಸಹಿತ ನಾನು ಅಲ್ಲಿ ಮಾಡಿದ್ದೀನಿ. ಒಂದು 33 ಗುಂಟೆ ಜಾಗ ಪ್ರದೇಶದಲ್ಲಿ ಸುಮಾರು 1,500 ಗಿಡಗಳನ್ನು ನಾನಲ್ಲಿ ಪ್ಲ್ಯಾಂಟ್ ಮಾಡಿದ್ದೀನಿ. ಒಂದು ಸುಮಾರು ಅದು ಹೆಸರೇ ಅದು ಕನಸಿನ ಕಾನನ ಅಂತ ಒಂದು ಪುಟ್ಟ ಕಾಡಾಗಬೇಕು ಅಂತ ಒಂದು ನನ್ನ ಕನಸು, ಇದು ಸಾಕಾರವಾಗ್ತಾ ಇದೆ. ಒಂದು 250 ಹೆಬ್ಬೆ ಗಿಡ ಇದೆ, 550 ಶ್ರೀಗಂಧ ಇದೆ, ಒಂದು 350 ರಕ್ತಚಂದನ ಇದೆ, 100 ಮಹಾಗನಿ ಇದೆ, ಸೀಮಾರೂಬ ಇದೆ, ಸಿಲ್ವರ್ ಇದೆ. ಈ ಥರ ಎಲ್ಲ ಗಿಡಗಳ ಟಿಂಬರ್ಗಳು ಮತ್ತು ಸ್ಪೈಸಸ್ಸು, ಆಲ್ ಟೈಮ್ ಸ್ಪೈಸ್ ಇದೆ, ಮತ್ತು ಬೇರೆ ಬೇರೆ ಥರದ್ದು ಸೋಂಪು ಗಿಡ ಇದೆ. ಮತ್ತು ಅದ್ರ ಜೊತೆಗೆ 56 ದೇಶಿ ವಿದೇಶಿ ಹಣ್ಣಿನ ಗಿಡಗಳು ಸಹಿತ ನಾನು ಅಲ್ಲಿ ಹಾಕಿದ್ದೀನಿ. ಕಿತ್ತಲೆ, ಮೋಸಂಬಿ, ಪನ್ನೇರ್ಲೆ, ಜಮ್ನೇರ್ಲೆ, ಖರ್ಜೂರ, ಅಂಜೂರ, ಸೀತಾಫಲ, ರಾಮಫಲ, ಹನುಮಾನ್ ಫಲ, ದೇಶಿ ವಿದೇಶಿ ಎಲ್ಲ ಸಮಗ್ರವಾಗಿ ಜಮ್ನೇರ್ಲೆ, 1 kg ಬಿಡ್ತಕ್ಕಂಥ ಸೀಬೆ, ಸೀಡ್ಲೆಸ್ ಜಮ್ನೇರ್ಲೆ ಪ್ಲಸ್ ಪನ್ನೇರ್ಲೆ, ಆಮೇಲೆ ಈ ಥರ ಎಲ್ಲ ಥರದ್ದು ಸಮಗ್ರವಾದ ಹಣ್ಣುಗಳನ್ನು ಅಲ್ಲಿ ನಾನು ಹಾಕಿದ್ದೀನಿ. ಆದಷ್ಟು ಸಖತ್ ಹಣ್ಣು ಗಿಡಗಳು ಆಲ್ರೆಡಿ ಅಲ್ಲಿ ಬರ್ತಾ ಇದೆ. ಆ ಹಣ್ಣು ಆ ಬೆಳೀತಾ ಇರ್ತಕ್ಕಂಥ ಪ್ರದೇಶಕ್ಕೆ ಹೋಗಿ ಅದನ್ನು ಆ ಸುಖ ಅನುಭವಿಸೋದೇ ನನಗೆ ತುಂಬ ಖುಷಿ. ನಾನು ಸುಮಾರು ಒಂದು 25 ವರ್ಷ ಆಯಿತು ನಾನು ಜಮೀನಿಗೆ ಬಂದು. ನಾನು ಇದುವರೆಗೂ ಒಂದು 190 ಥರದ ಬೆಳೆಗಳನ್ನು ನಾನು ಬೆಳೆದಿದ್ದೀನಿ. ನಾನು ಯಾವುದೇ ಬೆಳೆ ಬೆಳೀಲಿ ಭೂಮಿ ತಾಯಿ ಮೇಲೆ ನಂಬಿಕೆ ಇಟ್ಟು ನಾನು ಕೃಷಿ ಮಾಡ್ತೀನಿ. ಯಾವಾಗಲೂ ಭೂಮಿ ತಾಯಿ ನನಗೆ ಕೈ ಹಿಡಿದಿಯಾಳೆ. ಯಾವುದೇ ಬೆಳೆ ಬೆಳೀಲಿ ಆ ಶ್ರದ್ಧೆಯಿಂದ ಭೂಮಿ ತಾಯಿಯಿಂದ ಭಕ್ತಿ ಮೇಲೆ ನಾನು ಕೃಷಿನ ಮಾಡ್ತೀನಿ. ನಾನು ತುಂಬ ಭೂಮಿ ತಾಯಿಗೆ ಆಭಾರಿಯಾಗಿದ್ದೀನಿ. ನಂದು ಒಂದೇ ಒಂದು ಪ್ರಿನ್ಸಿಪಲು, ಹಾಕಿದ ದಿವಸ ಇರ್ತಕ್ಕಂಥ ಇಂಟ್ರೆಸ್ಟು ಕೊನೆ ದಿವಸ ತನಕ ಇಂಟ್ರೆಸ್ಟ್ ಇದ್ದರೆ ಭೂಮಿ ತಾಯಿ ಯಾವತ್ತೂ ಕೈ ಬಿಡಲ್ಲ ಅಂತ ನನ್ನ ಅನಿಸಿಕೆ. ರೈತನಿಗೆ ಕಳ್ಳಕಾಕರ ಕಾಟಗಳು ಜಾಸ್ತಿ ಇರುತ್ತೆ. ಸೊ ನಾನೇನು ಮಾಡಿದ್ದೀನಿ, ನಮ್ದು ಇಡೀ ತೋಟ ಸುತ್ತಲೂ ಸೋಲಾರ್ ಫೆನ್ಸಿಂಗ್ನ ನಾವು ಮಾಡ್ಕೊಂಡಿದ್ದೀವಿ. ಹೊಸದಾಗಿ ತಂತಿ ಬೇಲಿ ಮಾಡ್ಕೊಳ್ಳೋರಿಗೆ ಏನು ತಂತಿ ಖರ್ಚಾಗುತ್ತೆ ಮಾಮೂಲಿ, ಅದರಲ್ಲಿ ಕಮ್ಮಿ ವೆಚ್ಚದಲ್ಲಿ ನೀವು ಸೋಲಾರ್ ತಂತಿ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಹೊಸದಾಗಿ ಫೆನ್ಸಿಂಗ್ ಮಾಡ್ಕೊಳ್ಳೋರು ಅಥವಾ ಹೊಸದಾಗಿ ಇದ್ದಂಥವ್ರು ರಿನ್ಯೂ ಮಾಡಿಕೊಂಡು ಸೋಲಾರ್ ಫೆನ್ಸ್ ಮಾಡ್ಕೊಂಡ್ರೆ ಅತ್ಯಂತ ನಿಮಗೆ ಅನುಕೂಲ ಆಗುತ್ತೆ. ಕಳ್ಳರ ಕಾಟ ಮತ್ತು ತೋಟದಲ್ಲಿರ್ತಕ್ಕಂಥ ಬೆಳೆಗಳ ರಕ್ಷಣೆಗೆ ಇದು ಯಾವುದೇ ದನ, ಕುರಿ, ಮೇಕೆ ಎಲ್ಲದರಿಂದ ಮತ್ತು ಮನುಷ್ಯರಿಂದ ನಮಗೆ ಬೆಳೆನ ಸಂರಕ್ಷಣೆ ಮಾಡ್ಕೋಬೋದು ಸೋಲಾರ್ ಫೆನ್ಸ್ ಮಾಡ್ಕೊಂಡು. ತೆಂಗು, ಅಡಿಕೆ, ಕಾಳುಮೆಣಸು ಇದರಲ್ಲಿ ಏನಾಗ್ತಿದೆ ಅಂತಂದರೆ ನಮಗೆ ಒಂದು ಸುಮಾರು ಒಂದು 40 ಕ್ವಿಂಟಾಲ್ ತನಕ ಕೊಬ್ಬರಿ ಬರುತ್ತೆ. ಇದರಲ್ಲಿ ಸುಮಾರು ನಮಗೆ ಅದರ ಡಿಪೆಂಡ್ಸ್, ರೇಟ್ ವೇರಿ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ. ಅದು ಇವತ್ತಿನ ರೇಟಿಗೆ ಲೆಕ್ಕ ಹಾಕಿದ್ರೆ ಒಂದು 10,000 ಇಟ್ಕೊಂಡ್ರು ಒಂದು 4 ಲಕ್ಷ ತನಕ ಆದಾಯ ಬರುತ್ತೆ. 1,500 ಅಡಿಕೆ ಇದೆ. ಅಡಿಕೆನಲ್ಲಿ ಒಂದು 40 ಕ್ವಿಂಟಾಲ್ ತನಕ, 40, 47.5 ಕ್ವಿಂಟಾಲ್ ತನಕ ನಾವು ರೀಚ್ ಆಗಿದ್ದೀವಿ. ಆವ್ರೇಜ್ ಒಂದು 40 ಇಟ್ಕೊಂಡ್ರು ಒಂದು 50,000 ರೂಪಾಯಿ ಲೆಕ್ಕ ಹಾಕಿದ್ರು ಒಂದು 20 ಲಕ್ಷ ತನಕ ನಮಗೆ ಆದಾಯ ಸಿಗುತ್ತೆ. ಜೊತೆಗೆ ಮೆಣಸು ಹತ್ತತ್ರ ಒಂದು 6 ಕ್ವಿಂಟಾಲ್ ಆಯಿತು ಅಂದರೆ ಇವತ್ತಿನ ಲೆಕ್ಕಕ್ಕೆ ಒಂದು 3-3.5 ಲಕ್ಷ ಅದರಲ್ಲಿ ಆದಾಯ ಸಿಗುತ್ತೆ. ಮತ್ತು ಹಣ್ಣಿನ ಬೆಳೆಗಳಲ್ಲಿ ಇದರಲ್ಲಿ ರೇಟ್ ಮೇಲೆ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ. ಒಟ್ಟಾರೆ ಒಂದು 20ರಿಂದ 30 ಲಕ್ಷ ತನಕ 7 ಎಕರೆನಲ್ಲಿ ನಮಗೆ ಆದಾಯ ಸಿಗುತ್ತೆ. ಜೊತೆಗೆ ನಮಗೆ ಇದ್ರಲ್ಲಿ ಖರ್ಚು ಅಂತಂದರೆ ನಾವು ಉಳುಮೆ ಮಾಡಿಸೋದು, ಪ್ಲಸ್ ಜೀವಾಮೃತ ಎಲ್ಲ ಕೊಡೋದು, ನಮ್ಮಲ್ಲೇ ಸಹ ಗೊಬ್ಬರಗಳನ್ನ ನಾವು ಪ್ರಿಪೇರ್ ಮಾಡ್ಕೊಳ್ತೀವಿ. ಸೋಗೆಡ ಮತ್ತು ಕುರುಂಬಳನ ಗೊಬ್ಬರ ಮಾಡಿ ನಾವು ಗಿಡಗಳಿಗೆ ಕೊಡ್ತೀವಿ. ಆದಷ್ಟು ಅದು ಆದಾಯ ನಾವು ಖರ್ಚು ಕಮ್ಮಿನೇ, ನಾವೇ ಸ್ವಂತ ಕೆಲಸ ನಿಂತು ಮಾಡ್ತೀವಿ. ಎಲ್ಲ ಟೋಟಲ್ ಲೆಕ್ಕ ಹಾಕಿದ್ರು ಒಂದು 4ರಿಂದ 5 ಲಕ್ಷ ನಮಗೆ ಖರ್ಚು ಬರುತ್ತೆ ಎಲ್ಲ ಸೇರಿಸಿ. ಇನ್ನು ಮಿಕ್ಕಿದ್ದೆಲ್ಲ ನಮಗೆ ಉಳ್ಕೊಳ್ಳುತ್ತೆ. ಈ ನಿಟ್ಟಿನಲ್ಲಿ ಕೃಷಿ ಯಾವತ್ತೂ ಲಾಭದಾಯಕ. ಯಾವತ್ತೂ ಪ್ಲ್ಯಾನ್ ಮಾಡಿ ಕರೆಕ್ಟಾಗಿ ಕೃಷಿ ಮಾಡಿದ್ರೆ ಖಂಡಿತ ಅದು ಲಾಭದಾಯಕ. ಯುವ ಪೀಳಿಗೆಗೆ ಕೃಷಿಗೆ ಬರಬೇಕು. ಇದನ್ನು ಅರಿತು ಕರೆಕ್ಟಾಗಿ ಇವತ್ತು ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ SLC fail ಆಯಿತಾ ಅವ್ನು ಕೃಷಿಗೆ ಹಾಕು ಅಂತ ಆಗ್ತಾಯಿತ್ತು. ಇವತ್ತು ಬುದ್ಧಿವಂತರು ಕೃಷಿಗೆ ಬರಬೇಕಾದಂಥ ಅನಿವಾರ್ಯತೆ ಇದೆ. ಇದು ಒಂದು ನನ್ನ ಮೆಸೇಜ್. ಯಾಕೆಂತಂದರೆ ಯುವಜನತೆ ಕೃಷಿಗೆ ಬರಬೇಕು. ಕೃಷಿನಲ್ಲಿ ಬೇಕಾದಂಥ ವಿಪುಲವಾದ ಅವಕಾಶಗಳಿದೆ. ಏನೆಲ್ಲ ಬೆಳಿಬೋದು, ಏನೆಲ್ಲ ಮಾಡ್ಬೋದು, ಇದು ಫ್ಯಾಷನೇಟಾಗಿ ತೊಗೋಬೇಕು. ಯುವಕರು ಆದಷ್ಟು ಕೃಷಿಗೆ ಬರಬೇಕು ಅಂತ ನಂದೊಂದು ಕರೆ. ಇದು ಒಂದು 15 ಗುಂಟೆ ಜಾಗ. 15 ಗುಂಟೆನಲ್ಲಿ ನಾನು ವಿಶೇಷವಾಗಿ ನನ್ನದೇ ಒಂದು ಪದ್ಧತಿ ಅಳವಡಿಸ್ಕೊಂಡು 9-9 ಮತ್ತು 4.5 4.5 ಈ ಸ್ಪೇಸಿಂಗಲ್ಲಿ ಅಡಿಕೆನ ಇಲ್ಲಿ ನಾಟಿ ಮಾಡಿ 15 ಗುಂಟೆನಲ್ಲಿ 300 ಅಡಿಕೆ ಗಿಡ ಕೂರಿಸಿ ಬಿಸಿಲು ಬರ್ದಂಗೆ ಸುತ್ತ ಗೊಬ್ಬರ ಗಿಡಗಳನ್ನ ಹಾಕಿ ಮತ್ತು ಸುತ್ತ ಟಿಂಬರ್ಸ್ನ ಹಾಕಿ ಈ 300 ಗಿಡದಲ್ಲಿ 15 ಕ್ವಿಂಟಾಲ್ ಒಣ ಅಡಿಕೆನ ನಾನು ಇಲ್ಲಿ ಈಲ್ಡ್ನ, ನಿಮ್ಗೆ ಆಶ್ಚರ್ಯ ಅಂತ ಅನ್ನಿಸ್ಬೋದು, 15 ಕ್ವಿಂಟಲ್ ಒಣ ಅಡಿಕೆನ ನಾನಿಲ್ಲಿ ಇಳುವರಿನ ಪಡೆದಿದ್ದೀನಿ. ಹೇಗೆ ಅಂತಂದರೆ ಇದರಲ್ಲಿ ಫುಲ್ ಜೀವಾಮೃತ ಕೊಡ್ತಾ ಇದ್ದೆ. ಮತ್ತು ನೀವು ಇಲ್ಲಿ ಕತ್ತೆತ್ತು ನೋಡಿದ್ರೆ ಪ್ರತಿಯೊಂದು ಅಡಕೆ ಗಿಡಕ್ಕೂ ಬೇಕಾದಂಥ ಬೆಳಕು ಮತ್ತು ಓವರ್ಲ್ಯಾಪ್ ಆಗಲ್ಲ, ಯಾವುದೇ ಥರದ ಓವರ್ ಬಿಸಿಲು ಬೀಳ್ತಾ ಇಲ್ಲ. ಮತ್ತು ಕರೆಕ್ಟಾಗಿ ಅದಕ್ಕೆ ಫೋಟೋಸಿಂಥಸಿಸ್ಗೆ ಎಷ್ಟು ಅವಶ್ಯಕತೆ ಅದು ಅಷ್ಟು ಬಿಸಿಲು ಬೀಳುತ್ತೆ, ಮತ್ತು ಓವರ್ ಹೀಟು ಆಗಲ್ಲ, ಮತ್ತು ಹ್ಯುಮಿಡಿಟಿನೂ ಮೇಂಟೈನ್ ಆಗುತ್ತೆ. ಈ ಥರ ಒಂದು ನನ್ನದೇ ಆದಂಥ ಒಂದು ಪದ್ಧತಿ ಅಳವಡಿಸ್ಕೊಂಡು 15 ಗುಂಟೆನಲ್ಲಿ 300 ಅಡಿಕೆ ಗಿಡ ಕೂರಿಸಿ 15 ಕ್ವಿಂಟಲ್ ಒಣ ಅಡಿಕೆ 10ರಿಂದ ಆವರೇಜ್ 10 ಕ್ವಿಂಟಾಲಿಂದ 15 ಕ್ವಿಂಟಾಲ್ ಮ್ಯಾಕ್ಸಿಮಮ್ ಇಳುವರಿನ ನಾನು ಈ ಪ್ರದೇಶದಲ್ಲಿ ನಾನು ಪಡ್ಕೊಂಡಿದ್ದೀನಿ. ಈ ಅಡಕೆನಲ್ಲಿ ಏನು ಮಾಡಿದ್ದೀನಿ ಅಂತಂದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪೂರ್ವ ಪಶ್ಚಿಮ 9-9 ಇದೆ, ಉತ್ತರ ದಕ್ಷಿಣ 4.5 4.5 ಕೊಟ್ಕೊಂಡು ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಒಂದು ಎಲೆ, ನನ್ನ ಇಡೀ ಕಾನ್ಸೆಪ್ಟ್ ಏನಂತಂದರೆ ಎಲೆಗೆ ಸಂಪೂರ್ಣವಾದ ಬಿಸಿಲು ಬೀಳಬೇಕು, ಓವರಾದ ಬಿಸಿಲು ಆಗಬಾರ್ದು. ಆ ಥರ ಒಂದು ನನ್ನ ಕಾನ್ಸೆಪ್ಟು. 4.5 ಅಡಿ ಸ್ಪೇಸಿಂಗ್ ಬಂದಿರೋದ್ರಿಂದ, ಒಂದು ಕಡೆ 9 ಅಡಿ ಬಂದಿರೋದ್ರಿಂದ ಯಾವುದೇ ಕಾರಣಕ್ಕೂ ಓವರ್ಲ್ಯಾಪ್ ಆಗಲ್ಲ. ಅತ್ಯಂತ ಜಾಸ್ತಿ ಅಡಿಕೆ ಗಿಡನೂ ಕೂರುತ್ತೆ ಮತ್ತು ಇಳುವರಿನೂ ಜಾಸ್ತಿ ಆಗುತ್ತೆ ಈ ಮೆಥಡ್ ಅಳವಡಿಸ್ಕೊಳ್ಳೋದ್ರಿಂದ. ಒಟ್ಟಾರೆ ನನ್ನ ತೋಟಕ್ಕೆ ಜಾಸ್ತಿ ನೀರು ಕೊಡಲ್ಲ, ಅತ್ಯಂತ ಅವಶ್ಯಕತೆ ಇದ್ದಾಗ ನೀರು ಹ್ಯುಮಿಡಿಟಿ ನೋಡಿಕೊಂಡು ನಾನು ನೀರನ್ನ ಫಿಕ್ಸ್ ಮಾಡ್ತೀನಿ. ಯಾವಾಗಲೂ ಹ್ಯುಮಿಡಿಟಿ ಇರತಕ್ಕಂಥದ್ದು ಮೇಂಟೈನ್ ಮಾಡ್ತೀನಿ. ಜೊತೆಗೆ ಜೀವಾಮೃತ, ಎರೆಜಲ ಮತ್ತು ಬಯೋಡೈಜೆಸ್ಟರ್ ಎಕ್ಸ್ಟ್ರಾಕ್ಷನ್ನ ಗಿಡಗಳ ಬುಡಕ್ಕೆ ಕೊಡ್ತೀನಿ, ಕುರಿ ಗೊಬ್ಬರ ಕೊಡ್ತೀನಿ ಮತ್ತು ಬೇವಿನ ಹಿಂಡಿ ಟ್ರೈಕೋಡರ್ಮನ ಈ ಗಿಡಗಳಿಗೆ ನಾನು ಕೊಡ್ತೀನಿ. ಇಷ್ಟೇ ನಾನು ಇದಕ್ಕೆ ಫೀಡ್ ಮಾಡ್ತಾ ಇರೋದು. ರೈತ ರೈತನಾಗಬೇಕು, ಆಳಾಗಬೇಕು, ಅರಸ ಆಗಬೇಕು, ವ್ಯಾಪಾರಿ ಆಗಬೇಕು, ವಿಜ್ಞಾನಿ ಆಗಬೇಕು, ವೈಜ್ಞಾನಿಕವಾಗಿ ಚಿಂತನೆಗಳನ್ನು ಮಾಡಬೇಕು, ರೈತನ ಶ್ರಮ ಕಡಿಮೆ ಮಾಡ್ಕೋಬೇಕು. ಪ್ರಾಬ್ಲಮ್ ಬಂದಾಗ ನಾವೇನಾದರೂ ಅದಕ್ಕೆ ಸೊಲ್ಯೂಷನ್ ಕಂಡುಹಿಡಿಬೋದಾ ಅಂತ ಅನ್ನೋ ದೃಷ್ಟಿನಲ್ಲಿ ಯೋಚನೆ ಮಾಡಬೇಕು. ಈ ಥರ ನನಗೆ ತೋಟದಲ್ಲಿ ನಾನು ಒಂದಷ್ಟು ಪ್ರಯತ್ನಗಳನ್ನು ಮಾಡಿದೆ. ಮೊದಲನೇದಾಗಿ ಇಲಿ ಕತ್ರಿ, ನಂಗೆ ಇಲಿ ತುಂಬ ಸಮಸ್ಯೆ ಆಗ್ತಾಯಿತ್ತು. ಇಲಿ ಟ್ರ್ಯಾಪ್ನ ನಾನು ಕಂಡುಹಿಡಿದು ನನ್ನ ತೋಟದಲ್ಲಿ ಇವತ್ತು ಒಂದು 5 ರಿಂದ 6 ಲಕ್ಷ ನಾನು ಆ ಮೆಥಡಲ್ಲಿ ಬಳಸಿ ನಾನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಒಂದು ಸಣ್ಣದು ಒಂದು ಪುಟ್ಟದು ವೇಸ್ಟ್ ಪ್ಲಾಸ್ಟಿಕ್ಕಲ್ಲಿ ನಾನು ಒಂದು ನಿಂಬೆಹಣ್ಣನ್ನ ಹಾರ್ವೆಸ್ಟ್ ಮಾಡೋದು, ಮುಳ್ಳೊಳಗಡೆ ಇರ್ತಕ್ಕಂಥ ನಿಂಬೆಹಣ್ಣನ್ನ ಹಾರ್ವೆಸ್ಟ್ ಮಾಡೋದಕ್ಕೊಂದು ನಾನು ಒಂದು ಉಪಕರಣನ ಕಂಡುಹಿಡ್ಕೊಂಡಿದ್ದೀನಿ. ಅದೇ ರೀತಿ ಮೆಣಸನ್ನ ಮೇಲ್ಗಡೆಯಿಂದ ಮೆಣಸು ಬಿದ್ದು ಪೋಲಾಗ್ತಾಯಿತ್ತು. ಅತ್ಯಂತ ಸರಳ ವಿಧಾನವನ್ನು ಬಳಸಿ ಮೆಣಸು ಮತ್ತು ಮಾವಿನಕಾಯಿನ ಸಹಿತ ಅದ್ರಲ್ಲಿ ಕೀಳ್ಬೋದು. ಆ ವಿಧಾನನ ಅಳವಡಿಸ್ಕೊಳ್ಳೋಕ್ಕೆ ಒಂದು ವಿಧಾನನ ಕಂಡುಹಿಡಿದೀನಿ. ಮತ್ತು ನೀರನ್ನ ಅತ್ಯಂತ ಕಡಿಮೆ ನೀರನ್ನ ಜಾಸ್ತಿ ಗಿಡಗಳಿಗೆ ಹೇಗೆ ಕೊಡ್ಬೋದು, ರೂಟ್ ಝೋನ್ಗೆ ಹೆಂಗೆ ಕೊಡ್ಬೋದು ಅಂತ ನನ್ನದೇ ಆದಂಥ ಒಂದಷ್ಟು ಮೆಥಡ್ಗಳನ್ನ ಯೂಸ್ ಮಾಡಿ ಬಾಟ್ಲ್ ಇರಿಗೇಷನ್ನ, ಡೀಪ್ ಡ್ರಿಪ್ ಇರಿಗೇಷನ್ನ, ಪ್ಲಾಸ್ಟಿಕ್ ಪೈಪ್ಗಳನ್ನ ಯೂಸ್ ಮಾಡಿಕೊಂಡು ಡ್ರಿಪ್ ಇರಿಗೇಷನ್ನ ಯಾವ ಥರ ಅತ್ಯಂತ ನೀರು 100 ಬಿನಿಗೆ ನೀರಿದ್ದರೆ 500 ಗಿಡಕ್ಕೆ ಪ್ರತಿಯೊಂದು ಗಿಡಕ್ಕೂ 2-2 ಲೀಟ್ರ್ ನೀರು ಕೊಡ್ಬೋದು. ಆ ಥರ ವಿಧಾನ ಸಹಿತ ನಾನು ಕಂಡುಹಿಡ್ಕೊಂಡಿದ್ದೀನಿ. ಇದು ನಂಗೆ ತುಂಬ ಹೆಲ್ಪ್ ಆಯಿತು. ತುಂಬ ಡ್ರಾಟ್ ಟೈಮಲ್ಲಿ ಇದು ನನ್ನ ಕೈ ಹಿಡಿತು. ಇದಲ್ದಲೇ ಜೀವಾಮೃತ ಅಥವಾ ಯಾವುದೇ ಆಗಲಿ ತೊಗೊಂಡೋಗಿ ಪ್ರತಿಯೊಂದು ಗಿಡಕ್ಕೂ ತೊಗೊಂಡೋಗಿ ಹಾಕೋದಕ್ಕೆ ಸಖತ್ ಲೇಬರ್ ಕೇಳುತ್ತೆ. ಇದನ್ನು ಮಿನಿಮೈಸ್ ಮಾಡಿ ಜಸ್ಟ್ ನಾವು ಮೋಟ್ರ್ ಆನ್ ಮಾಡಿದ್ರೆ ಸಾಕು, ಪ್ರತಿಯೊಂದು ಗಿಡದ ಬುಡಕ್ಕೂ ನೀರು ಹೋಗಬೇಕು. ಆ ಥರ ಪ್ಲ್ಯಾನ್ ಯಾವ ಥರ ಮಾಡ್ಬೋದು ಅಂಥೇಳಿ ಅದರಲ್ಲೂ ಸಹಿತ ಅದನ್ನು ಮಾಡಿ ನಾನು ಅದ್ರ ಸಹಿತ ಸಕ್ಸಸ್ ಆಗಿದ್ದೀನಿ. ತೆಂಗು ಮತ್ತು ಅಡಿಕೆ ಗಿಡದೊಳಗಡೆ ಸಿನಮಮ್ ಗಿಡ ಸಹಿತ ನಾವು ಆರಾಮ ಹಾಕ್ಬೋದು. ಇದ್ರ ಎಲೆ ಸಹಿತ ನಾವು ಬಿಸಿನೀರಲ್ಲಿ ನೆನೆಸಿ ಡ್ರೈ ಮಾಡಿ ಪಲಾವ್ಗೆ ಎಲ್ಲ ಪರ್ಪಸ್ಗೆ ಬಳಸ್ಬೋದು. ಇದರಲ್ಲಿ 3 ಥರ ನಾವು ಹಾರ್ವೆಸ್ಟ್ ಮಾಡ್ಬೋದು: ಮೊಗ್ಗು, ಹೂವು ಮತ್ತು ಕಾಯಿ. ಈ ಮೊಗ್ಗಿಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು 3,000 ರೂಪಾಯಿ ಕೆ ಜಿ, 2.5ರಿಂದ 3,000 ರೂಪಾಯಿ ಪರ್ ಕೆ ಜಿ ಥರ ಹೋಗುತ್ತೆ. ಕರೆಕ್ಟಾಗಿ ಒಂದು ಗಿಡ ಬೆಳೀತು ಅಂತಂದರೆ ಒಂದು ಹಾಫ್ ಕಿಲೋ ಸಿಕ್ತು ಅಂತಂದರೆ ನಿಮಗೆ 1,500 ರೂಪಾಯಿ ದುಡ್ಡಾಗುತ್ತೆ. ನೆಕ್ಸ್ಟು ನಿಮಗೆ ಮೊಗ್ಗು ಅಂತ ಬರುತ್ತೆ, ಅದರಲ್ಲಿ ಸ್ವಲ್ಪ ನೆಕ್ಸ್ಟ್ ಸ್ಟೇಜಲ್ಲಿ ಅದೇ ಅದರಲ್ಲೂ ಹಾರ್ವೆಸ್ಟ್ ಮಾಡಿದ್ರೆ ಅದು 1,500 ಕೆ ಜಿ ಹಂಗೆ ಹೋಗುತ್ತೆ. ಅದ್ರ ನೆಕ್ಸ್ಟ್ ಸ್ಟೇಜು ಕಾಯಿ ಥರ ಬರುತ್ತೆ, ಅದು ಸಹಿತ ನಿಮಗೆ ಮಾರ್ಕೆಟ್ ಮಾಡ್ಬೋದು, 1,000 ರೂಪಾಯಿ ಕೆ ಜಿ ಹಂಗೆ ಹೋಗುತ್ತೆ. ನೆಕ್ಸ್ಟು ತುಂಬ ದೊಡ್ಡ ಗಿಡ ಆದಾಗ ಚಕ್ಕೆ ಸಹಿತ ಅದರಲ್ಲಿ ಬರುತ್ತೆ, ಅದನ್ನು ಸಹಿತ ನೀವು ಸೇಲ್ ಮಾಡ್ಬೋದು. ತೆಂಗು ಮತ್ತು ಅಡಿಕೆನಲ್ಲಿ ಇದು ಮಲ್ಟಿ ಕ್ರಾಪ್ ಆಗಿ ನೀವು ಬೆಳ್ಕೊಬೋದು. ಇದು ಒಳ್ಳೆ ಆದಾಯ ತಂದುಕೊಡುತ್ತೆ. ಈ ನೀವು ನೋಡ್ತಾ ಇರೋ ಹಿಂದಿನ ಮರ ಸುಮಾರು 400 ವರ್ಷದ ಮಾವಿನ ಮರ. ಇದು ನಮ್ಮ ಮುತ್ತಾತ ಅವರ ತಾತ ಹಾಕಿರೋದು. ಸುಮಾರು 400 ವರ್ಷಗಳಿಂದ ಇದು ಉಳ್ಕೊಂಡು ಬಂದಿದೆ. ಇದು ರಸ್ಪುರಿ. ಆ ಕಡೆ ನೀವು ನೋಡ್ತಾ ಇರೋದು ಅದು ಬಾದಾಮಿ ಗಿಡ, ಅದು ಬಾದಾಮಿ.
ವಿಶೇಷವಾಗಿ ಇದು 2 ವರ್ಷಕ್ಕೊಂದ್ಸಲ ಪೈರು ಬಿಡುತ್ತೆ. ಪ್ರತಿ ವರ್ಷ ಬಿಡುತ್ತೆ, ಅಷ್ಟು ಜಾಸ್ತಿ ಬಿಡಲ್ಲ. ಆದರೆ 2 ವರ್ಷಕ್ಕೊಂದ್ಸಲ ಈ ಇಡೀ ಪೂರ್ತಿ ಗೊನೆ ಪೂರ್ತಿ ಬಿಡುತ್ತೆ. ಒಂದು ಇದರಲ್ಲೊಂದು 20,000, ಅದರಲ್ಲೊಂದು 20,000 ಹಣ್ಣು ಪೂರ್ತಿ ಹಣ್ಣು ಬಿಡುತ್ತೆ. ಇದು ರಸ್ಪುರಿ, ಅದು ಬಾದಾಮಿ. ತುಂಬ ರುಚಿ ಇರುತ್ತೆ. ನೀವು ಸಿಪ್ಪೆ ಸಮೇತ ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ಸುಮಾರು 10 ಗುಂಟೆ ಜಾಗದಲ್ಲಿ, ಇದೊಂದು 10 ಗುಂಟೆ ಜಾಗದಲ್ಲಿದೆ, ಅದೊಂದು 10 ಗುಂಟೆ ಜಾಗದಲ್ಲಿದೆ. ಇದು ನಾವು ಮೊದಲೆಲ್ಲ ನಾವೇ ತೆಗೆದು ನಮ್ಮ ರಿಲೇಷನ್ಸ್ಗೆಲ್ಲ ಕೊಡ್ತಾ ಇದ್ವಿ, ಹಂಚ್ತಾ ಇದ್ವಿ. ಈಗಲೂ ಸಹಿತ ಒಂದಷ್ಟು ಹಣ್ಣನ್ನ ತೆಕ್ಕೊಂಡು ನಾವು ಮಾರ್ಕೆಟ್ ಮಾಡೋ ಪ್ರಯತ್ನ ಪಡ್ತೀವಿ. ಹೆಚ್ಚಿಗೆ ಆಗಿದ್ದನ್ನು ಯಾರಿಗಾರು ಒಬ್ರಿಗೆ ಒಟ್ಟಿಗೆ ಗುತ್ತಿಗೆ ಥರ ಅದನ್ನು ಕೊಟ್ಬಿಡ್ತಾ ಇದ್ವಿ. ಉತ್ಕೃಷ್ಟವಾದ ಟೇಸ್ಟ್ ಇದೆ. ಇದನ್ನು ಗ್ರಾಫ್ಟ್ ಸಹಿತ ಮಾಡಿ ಬೇರೆ ತಳಿ ಸಹಿತ ಮಾಡೋಕ್ಕೆ ನಾವು ಪ್ರಯತ್ನ ಪಟ್ಕೊಳ್ತಾ ಇದ್ವಿ. ಇದು ವಿಶೇಷವಾದ ರಸ್ಪುರಿ ಮಾವಿನ ಹಣ್ಣು, ತುಂಬ ಚೆನ್ನಾಗಿದೆ ರುಚಿ. ಇದು ನಮ್ಮ ತೋಟದ ಅಪ್ಪೆ ಮಿಡಿ ಮರ. ಇದು ಉಪ್ಪಿನಕಾಯಿಗೆ ತುಂಬ ಒಳ್ಳೆ ರುಚಿ ಬರುತ್ತೆ, ಒಳ್ಳೆ ಸುಕ್ಕು ಬರುತ್ತೆ, ಒಳ್ಳೆ ಅದು ಹಾಲು ತೆಗೆದ್ರೆ ಅದು ಆ ಫ್ರಾಗ್ರೆನ್ಸೇ ಬೇರೆ ಥರ ತುಂಬ ವಿಶೇಷವಾಗಿರುತ್ತೆ. ಉಪ್ಪಿನಕಾಯಿ ಹಾಕಿ ನಮ್ಮ ತಾಯಿ ಉಪ್ಪಿನಕಾಯಿ ಹಾಕ್ತಾರೆ, ತಿಂತಾನೆ ಇರೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ನಾವು ನಮ್ಮ ಮನೆಗೆ ತಿಂದು ಮತ್ತು ನಮ್ಮ ನೆಂಟರಿಷ್ಟರಿಗೆಲ್ಲ ಇದನ್ನು ಕೊಡ್ತೀವಿ. ಆಮೇಲೆ ನೀವು ನೋಡ್ಬೋದು, ಸ್ಟೆಮ್ಮು ಹತ್ತತ್ರ ಒಂದು 20 ಅಡಿ ಹತ್ತತ್ರ ಸರ್ಕಂಫರೆನ್ಸು 3 ಜನ ತಬ್ಕೊಂಡ್ರು ಇದು ಹಿಡಿಸಲ್ಲ, ಅಷ್ಟು ದೊಡ್ಡದಾಗಿದೆ ಈ ಗಿಡ. ಸುಮಾರು ಒಂದು 10,000 ರಿಂದ 15,000 ಅಪ್ಪೆ ಮಾವಿನಕಾಯಿನ ಇದು ಬಿಡುತ್ತೆ. ನೋಡೋಣ, ಇದನ್ನು ನೆಕ್ಸ್ಟು ಕೆಲವರು ಸಲಹೆ ತೊಗೊಂಡು, ವಿಜ್ಞಾನಿಗಳ ಸಲಹೆ ತೊಗೊಂಡು ಗ್ರಾಫ್ಟ್ ಮಾಡಿ ಇದನ್ನು ಹೆಚ್ಚು ಮಾಡಬೇಕು ಅಂತ ಅನ್ನೋದು ನನ್ನ ಅಪೇಕ್ಷೆ ಇದೆ. ಆ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸುಮಾರು ಒಂದು 150 ವರ್ಷದ್ದು ಮರ. ಆ್ಯಕ್ಚುಲಿ ನಮ್ಮ ತಂದೆ ಹೇಳ್ತಾ ಇದ್ರು, ಇದು ಇದೇ ಥರದ ಮರ ಇದ್ರ ಪಕ್ಕ ಇತ್ತಂತೆ. ಅದು ಯಾವ ಬಾಣಂತಿಯವ್ರು ತಿಂದ್ರೂ ಅದೇನೂ ಆಗ್ತಾ ಇರಲಿಲ್ಲ, ಆ ಥರದ ಮರ ವಿಶೇಷತೆ ಇದು ಅಂತ. ಅದರಲ್ಲಿ ಹುಟ್ಟಿರೋ ಮರ ಇದು ಅಪ್ಪೆಮಿಡಿ ಮರ ಅಂತ. ತುಂಬ ಹಿಂದಿಂದಲೂ ಇದು ಇದೆ. ಒಂದೇ ಥರದ ಕ್ರಾಪಿಂಗ್ ಮಾಡಿದ್ರೆ ರೈತನ ಜೇಬು ತುಂಬಲ್ಲ. ನಾವೆಲ್ಲೋ ಒಂದು ಕಡೆ ನೋಡ್ತೀವಿ, ಬರೀ ಗೂಟದ ಗಿಡಗಳನ್ನ ನೆಟ್ಬಿಟ್ಟಿರ್ತಾರೆ, ಬರೀ ತೆಂಗು ಬಿಟ್ಟರೆ ಇನ್ನೇನು ಮಾಡಲ್ಲ. ಅವಾಗ ಏನಾಗುತ್ತೆ, ನಮಗೆ ಎಲ್ಲೋ ವ್ಯವಸಾಯ ಭಾರ ಅನ್ಲಿಕ್ಕೆ ಶುರುವಾಗುತ್ತೆ. ನಾವು ಪ್ಲ್ಯಾನ್ ಮಾಡಿ ಕೃಷಿ ಮಾಡಬೇಕು. ಸ್ಪೇಸಿಂಗ್ ತುಂಬ ಇಂಪಾರ್ಟೆಂಟು. ಹಂಗಾಗಿ ನಾವೇನು ಮಾಡಿದ್ವಿ, ಇಲ್ಲಿ ಮಲ್ಟಿ ಸ್ಟೋರ್ಡ್ ಕ್ರಾಪಿಂಗು. ನಾನು ಹೇಳಿದೆ, ಇರತಕ್ಕಂಥ ಮಣ್ಣಿನ ಇಂಚಿಂಚು ಭೂಮಿನೂ ನಾವು ಬಳಸ್ಕೋಬೇಕು, ಬೀಳ್ತಕ್ಕಂಥ ಸೂರ್ಯನ ರಶ್ಮಿನ ಇಂಚಿಂಚು ನಾವು ದುಡಿಸ್ಕೋಬೇಕು. ಆ ನಿಟ್ಟಿನಲ್ಲಿ ನಾವು ಪ್ಲ್ಯಾನ್ ಮಾಡ್ಕೊಳ್ತಾ ಹೋಗಬೇಕು. ಇಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ಗಿಡ ಹಾಕಿದಾಗ ರೈತಂಗೆ ಹೆಂಗೆ ಅರಿವು ಇರಬೇಕು ಅಂತಂದರೆ, ಅದು ಬೇರೆ ಎಷ್ಟು ಅಗಲ ಹೋಗುತ್ತೆ, ಅದಕ್ಕೆ ನೀರೆಷ್ಟು ಬೇಕು, ಬಿಸಿಲೆಷ್ಟು ಬೇಕು, ಅದ್ರ ಕೆನೋಪಿ ಎಷ್ಟಿರುತ್ತೆ, ಇದು ಅವನಿಗೆ ಮೈಂಡ್ ಸೆಟ್ ಮೊದಲು ಗೊತ್ತಿರಬೇಕು ಅವನಿಗೆ. ಸೊ ನಾವು ಆ ಥರ ಯೋಚನೆ ಮಾಡಿ ತೆಂಗಿಗೆ ಎಷ್ಟು ಸ್ಪೇಸ್ ಬೇಕು, ಅದಕ್ಕೆ ಎಲ್ಲಿ ನೀರು ಕೊಡಬೇಕು, ಎಲ್ಲಿ ಗೊಬ್ಬರ ಕೊಡಬೇಕು, ಆ ಥರ ಯೋಚನೆ ಮಾಡಿ ನಾವಿಲ್ಲಿ ಪ್ಲ್ಯಾನ್ನ ಮಾಡಿದ್ವಿ. ಮಲ್ಟಿ ಸ್ಟೋರ್ಡ್ ಕ್ರಾಪಿಂಗಲ್ಲಿ ಪ್ಲಸ್ ಪಾಯಿಂಟ್ಸ್ ಏನಂತಂದರೆ, ಅಧಿಕ ಬೆಳೆಗಳನ್ನು ನಾವಿಲ್ಲಿ ಜೋಡಿಸಿದಾಗ ಆದಾಯ ಪ್ಲಸ್ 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 ಆಗ್ತಾ ಹೋಗುತ್ತೆ. ಬರೀ ತೆಂಗಿದ್ರೆ ಇವನ್ ಒಂದೇ ಒಂದು ಕ್ರಾಪಲ್ಲಿ ನಮಗೆ ಜಾಸ್ತಿ ಆದಾಯ ಬರಲ್ಲ. ಜೊತೆಗೆ ಅಡಕೆ ಆಡ್ ಮಾಡ್ತು ಅಂತಂದರೆ ಎರಡನೇ ಕ್ರಾಪ್ ಆಯಿತು, ತೆಂಗು ಮತ್ತು ಅಡಕೆ ಎಕ್ಸ್ಟ್ರಾ ಇನ್ಕಮ್ ಆಯಿತು. ಅಡಕೆ ಮತ್ತು ತೆಂಗಿಗೆ ಮೆಣಸು ಹಾಕಿದ್ರೆ ಅಡಿಷನಲ್ ಇನ್ಕಮ್ ಆಯಿತು. ಮಧ್ಯ ಮಧ್ಯ ನೀವು ಕೋಕೋ ಕೊಡ್ತು ಅಂದರೆ ಅಡಿಷನಲ್ ಕ್ರಾಪ್ ಆಯಿತು. ಮಧ್ಯ ಮಧ್ಯ ಜಾಗ ಇದ್ದ ಕಡೆ ಶೇಡ್ ಇದ್ದ ಕಡೆ ಏಲಕ್ಕಿ ಕೊಡ್ತು ಅಂದರೆ ಅಡಿಷನಲ್ ಕ್ರಾಪ್ ಆಯಿತು. ಮತ್ತು ಚಕ್ಕೆ ಗಿಡ ಹಾಕಿದ್ರೆ ನೀವು ಅಡಿಷನಲ್ ಕ್ರಾಪ್ ಆಯಿತು. ಏಲಕ್ಕಿ ಹಾಕಿದ್ರೆ, ಕಾಫಿ ಹಾಕಿದ್ರೆ, ಈ ಥರ ಬೆಳೆಗಳನ್ನು ಜೋಡಿಸ್ತಾ ಹೋದಂಗೆ ನಮಗೆ ಆದಾಯ ಅಧಿಕ ಅಧಿಕ ಆಗ್ತಾ ಹೋಗುತ್ತೆ. ಈ ನಿಟ್ಟಿನಲ್ಲಿ ಪ್ರಯತ್ನಗಳು ಸಾಗಬೇಕು. ಮತ್ತು ಯಾವುದೇ ಕಾರಣಕ್ಕೂ ಈ ಥರ ಎಲ್ಲ ಮಾಡಿದಾಗ ಖರ್ಚು ಯಾವುದೋ ಅಥವಾ ರೇಟು ಫ್ಲಕ್ಚುಯೇಷನ್ ಆದಾಗ ಯಾವುದೋ ಒಂದು ಬೆಳೆ ರೇಟ್ ಫ್ಲಕ್ಚುಯೇಷನ್ ಆದರೂ ಯಾವುದೋ ಒಂದರಲ್ಲಿ ಒಂದು ಕಮ್ಮಿ ಆದರೂ ಒಂದು ಕೈ ಹಿಡಿದಿರುತ್ತೆ ರೈತನಿಗೆ. ಆ ರೀತಿ ಮತ್ತು ಶ್ರಮನೂ ಅಷ್ಟೇ, ಇಷ್ಟು ಕಮ್ಮಿ ಜಾಗದಲ್ಲಿ ಎಲ್ಲದೂ ಬೆಳೆಯೋಕೆ ಹೋದಾಗ ಅಂಥ ಶ್ರಮ ಅಂತಲೂ ಅನ್ಸಲ್ಲ. ಆದಾಯ ಯಾವಾಗ ಜಾಸ್ತಿ ಬರುತ್ತೋ ಅಂಥ ಖರ್ಚು ಒಂದು ಗಿಡಕ್ಕೆ ಕೊಟ್ಟಂಥ ಗೊಬ್ಬರನ ಬಾಕಿ ಗಿಡಗಳು ತೊಗೊಂಡು ಅದರಲ್ಲೇ ಬೆಳೆಯುತ್ತೆ. ಸ್ವಲ್ಪ ನಾವು ಹೆಚ್ಚಿಗೆ ಕೊಟ್ಟರೆ ಸಾಕು. ಹಾಗಾಗಿ ಕಡಿಮೆ ಶ್ರಮ, ಕಡಿಮೆ ಜಾಗ, ಜಾಸ್ತಿ ಬೆಳೆಗಳು, ಆವಾಗ ರೈತನ ಜೇಬು ತುಂಬುತ್ತೆ. ವೆನಿಲಾ ಒಂದು ಬಳ್ಳಿ ಜಾತಿ ಗಿಡ ಇದು. ನೀವು ನೋಡ್ತಾ ಇರ್ಬೋದು, ಉಡು ಥರ ಇದು ಕಚ್ಕೊಳ್ಳುತ್ತೆ. ಇದು ಮಡ್ಗಾಸ್ಕರ್ನಲ್ಲಿ ವಿಶೇಷವಾಗಿ ಬೆಳೀತಾರೆ, ಗೊಬ್ಬರ ಗಿಡಗಳಿಗೆ ಹಾಕಿ ಬೆಳೀತಾರೆ. ಇದು ಅಡಿಕೆ ಗಿಡದಲ್ಲಿ ಮಲ್ಟಿ ಕ್ರಾಪ್ ಸಹಿತ ಹಾಕಿ ಬೆಳ್ಕೋಬೋದು. ಇದು ವಿಶೇಷತೆ ಏನಂತಂದರೆ, ಇದು ಒಂದು ಡಿಸೆಂಬರ್ ಟೈಮಲ್ಲಿ ನಾವು ಅದನ್ನು ಮೇಲ್ಗಡೆ ಬೆಳೀತಾ ಇರೋದನ್ನು ತೆಗೆದು ಅದಕ್ಕೆ ಒಂದು ಸ್ಟ್ರೆಸ್ನ ಕೊಡಬೇಕು. ಸ್ಟ್ರೆಸ್ ಕೊಟ್ಟಾದಮೇಲೆ ಅದು ಹೂವು ಬರುತ್ತೆ. ಹೂವು ಇದು ಸೆಲ್ಫ್ ಪಾಲಿನೇಷನ್ ಆಗಲ್ಲ, ಮಧ್ಯೆ ಒಂದು ಅಬ್ಸ್ಟ್ರಕಲ್ ಇರುತ್ತೆ. ಪೋಲನ್ ಗ್ರೈನ್ಸ್ನ ನಾವು ಫಲಾಕನ್ ಟ್ಯೂಬ್ಗೆ ನಾವು ಆರ್ಟಿಫಿಷಿಯಲ್ ಆಗಿ ಪಾಲಿನೇಷನ್ ಮಾಡಬೇಕು. ಅದು ಬೆಳಗ್ಗೆ ಸುಮಾರು ಒಂದು 12 ಗಂಟೆ ಒಳಗಡೆ ಮಾಡಬೇಕು. ಟೆಂಪ್ರೇಚರ್ ಜಾಸ್ತಿ ಆದರೆ ಅದು ಫಾಲ್ ಆಗಿಬಿಡುತ್ತೆ, ಲೇಟಾಗಿ ಮಾಡೋಂಗಿಲ್ಲ. ಪಾಲಿನೇಷನ್ ಮಾಡಿದ ಮಾತ್ರ ಸಕ್ಸಸ್ ಆಗುತ್ತೆ. ಸಕ್ಸಸ್ ಆದಮೇಲೆ ಸುಮಾರು ಇದು ಒಂದು 10 ತಿಂಗಳು ಟೈಮ್ ತೊಗೊಳುತ್ತೆ. ಆಮೇಲೆ ಅದು ಪೂರ್ತಿ ಬಾಳೆಹಣ್ಣಲ್ಲಿ ಹೇಗೆ ನಾವು ಯೆಲ್ಲೋಯಿಶ್ ಬರುತ್ತೋ ಅದೇ ಥರ ಇದು ಒಂದು ಆ ಕಡೆ ಈ ಕಡೆ ಒಂದು ಗೆರೆ ಬಂದು ಯೆಲ್ಲೋಯಿಶ್ ಬರುತ್ತೆ. ಇದರಲ್ಲಿ ಗ್ರೇಡ್ ಮಾಡಬೇಕು ಅಂತಂದರೆ 6 ಇಂಚಸ್ ಅಂತಂದರೆ 6 ಇಂಚ್ ಇರೋದು ಎ ಗ್ರೇಡು, 6 ಇಂಚ್ಗಿಂತ ಕೆಳಗಡೆ ಇರೋದು ಬಿ ಗ್ರೇಡು, ಅದಕ್ಕಿಂತ ತಗ್ಗಿ ಇರೋದು ಸಿ ಗ್ರೇಡ್ ಅಂತ ಗ್ರೇಡಿಂಗ್ ಮಾಡ್ಕೋಬೇಕು ನಾವು ಅದನ್ನು ಹಾರ್ವೆಸ್ಟ್ ಮಾಡಿ. ಅದಾದಮೇಲೆ ಅದನ್ನು ನಾವು 65 ಡಿಗ್ರಿ ಟೆಂಪ್ರೇಚರ್ಸಲ್ಲಿ 3 ಮಿನಿಟ್ಸು ಎ ಗ್ರೇಡು ಮತ್ತು 2 ಮಿನಿಟ್ಸು ಬಿ ಗ್ರೇಡು ಇದನ್ನು ನಾವು ಇಮ್ಮರ್ಸ್ ಮಾಡಿ ಅದನ್ನು ಇಮ್ಮಿಡಿಯೇಟಾಗಿ ರಗ್ಗಲ್ಲಿ ಸುತ್ತಿ ಅದನ್ನು ಆ್ಯಕ್ಚುಲಿ ಅದು ವೆಜಿಟೇಟಿವ್ ರಿಪ್ರೊಡಕ್ಟಿವ್ ಗ್ರೋತ್ ಏನು ಆಗ್ತಾ ಇರುತ್ತೆ ಅದನ್ನು ನಾವು ಸ್ಟಾಪ್ ಮಾಡಿ ಅದನ್ನು ನಾವು ಕಿಲ್ಲಿಂಗ್ ಅಂತ ಹೇಳ್ತಾರೆ, ಆ ಮೆಥಡ್ನ ಮಾಡಿ ರಗ್ ಮೇಲೆ ನಾವು ಅದನ್ನು ಮುಚ್ಚಿಟ್ಬಿಡಬೇಕು. ಅದಾದಮೇಲೆ ದಿವಸ ಬೆಳಗ್ಗೆ ಎದ್ದು ನಾವು ಅದನ್ನು ಒಳ್ಳೆ ಕೆಳಗಡೆ ಮಾಮೂಲಿ ಎಳೆ ಬಿಸಿಲಿಗೆ ಅದನ್ನು ಬಿಸಿಲಿಗೆ ಡೈಲಿ ಎಕ್ಸ್ಪೋಸ್ ಮಾಡಬೇಕು. ಒಂದು ಸುಮಾರು 8 ಗಂಟೆಯಿಂದ ಒಂದು 10 ಗಂಟೆ ಬಿಸಿಲಲ್ಲಿ ನಾವು ದಿವಸ ಅದನ್ನು ಹಾಕಿ, ಅದಾದಮೇಲೆ ಒಂದು 3-4 ದಿವಸ ಆದಮೇಲೆ ಸ್ಲೋ ಡ್ರೈಯಿಂಗ್ ಮನೆ ಒಳಗಡೆ ತೊಗೊಂಡೋಗಿ ಅದನ್ನು ಸ್ಲೋ ಡ್ರೈ ಮಾಡಿ ಅದು ಒಂದು ಹಿಂಗೆ 33% ಮಾಯಿಶ್ಚರ್ನ ನಾವು ಮೇಂಟೈನ್ ಮಾಡಬೇಕು. ಹಿಂಗೆ ಸುತ್ತಕೊಂಡ್ರೆ ಸುತ್ಕೋಬೇಕು, ಬಿಟ್ಟರೆ ಮತ್ತೆ ಎಲಾಂಗೇಟ್ ಆಗಬೇಕು. ಇದು ಏನಾಗುತ್ತೆ, ತುಂಬ ನಾವೆಲ್ಲ ಏನು ತಿಂತಾ ಇದೀವಿ ಇದು ಆರ್ಟಿಫಿಷಿಯಲ್ ವೆನಿಲಾ. ಇದರಲ್ಲಿ ವೆನಿಲಿನ್ ಅಂತ ಒಂದು ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡುತ್ತೆ. ಇದು ನೀವು ಯಾವುದೇ ಫುಡ್ಡು ಸಿಹಿ ಪದಾರ್ಥಗಳಿಗೆ ಸಕ್ಕರೆ, ಇಲ್ಲಿ ಸಕ್ಕರೆ ಮತ್ತು ಬೆಲ್ಲ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ, ಪಾಯಸ ಮತ್ತು ಐಸ್ ಕ್ರೀಮ್ಸು ಎಲ್ಲ ಥರದಕ್ಕೂ ನಾವು ಇದನ್ನು ಬಳಸ್ಬೋದು. ಬಳಸಿದಾಗ ಏನಾಗುತ್ತೆ, ಇದು ಒಂದು ತುಂಬ ಎನ್ರಿಚ್ ಮಾಡಿಕೊಡುತ್ತೆ ಟೇಸ್ಟು, ಎಸೆನ್ಸ್ ಥರ ಇದು ಕೆಲಸ ಮಾಡುತ್ತೆ. ಅಂದರೆ ಇದು ಹೆಂಗಿತ್ತು ಅಂತಂದರೆ 30,000 ರುಪೀಸ್ ತನಕ ಇದು ಪರ್ kg ಹೋಗಿತ್ತು. ಅಂದರೆ ನಾವು ತುಂಬ ಕ್ರಾಪ್ ರೇಟಿಗೆ ಮಾತ್ರ ಫಿಕ್ಸ್ ಆಗಿರಬಾರ್ದು. ಈ ತೆಂಗು, ಅಡಿಕೆ, ಕಾಳುಮೆಣಸು ಜೊತೆಗೆ ಮತ್ತು ವೆನಿಲಾ, ಕಾಫಿ, ಏಲಕ್ಕಿ ಈ ಥರ ಎಲ್ಲ ಬೆಳೆಗಳ ಜೊತೆಗೂ ಇದನ್ನು ಒಂದು ಬೆಳೆ ಅವರೇಜ್ ರೇಟ್ ಸಿಗ್ತಾ ಇರುತ್ತೆ. ಬೆಳ್ಕೊಂಡು ಹೋಗಿದ್ರೆ ಖಂಡಿತ ಇದು ಯಾವತ್ತೂ ಒಂದು ರೈತನ ಜೊತೆಗೆ ಯಾವತ್ತೂ ನಿಂತ್ಕೊಳ್ಳುತ್ತೆ. ತುಂಬ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಬೆಳೆಯೋದು ಬೇಡ, ಶೇಡ್ ಇದ್ದ ಕಡೆ ಅಲ್ಲಲ್ಲೇ ಮಲ್ಟಿ ಕ್ರಾಪ್ ಆಗಿ ಇದನ್ನು ಬೆಳಿಬೋದು. ಬೆಳೆದಂಥ ಸಂದರ್ಭದಲ್ಲಿ ಏನಾಯಿತು, ಇದು ಮಡಗಾಸ್ಕರಲ್ಲಿ 30 ಬೆಳೀತಾರೆ ಮೇಜರ್ ಆಗಿ, ಅಲ್ಲಿ ಕ್ರಾಪು ತುಂಬ ಜಾಸ್ತಿ ಬರ್ತಾಯಿತ್ತು, ಅಮೆರಿಕಕ್ಕೆಲ್ಲ ಎಕ್ಸ್ಪೋರ್ಟ್ ಆಗ್ತಾಯಿತ್ತು. ಇಂಡಿಯನ್ ವೆನಿಲಾಕ್ಕೂ ಒಳ್ಳೆ ಮಾರ್ಕೆಟ್ ಬಂತು. ಇದ್ರೊಳಗಡೆ ತುಕ್ಕಿಡಿದ್ರೆ ತಂತಿ ತೂರಿಸ್ಬಿಟ್ಟು ಎಕ್ಸ್ಪೋರ್ಟ್ ಮಾಡಿದ್ರು. ಆವಾಗ ಅದು ಇಂಡಿಯನ್ ವೆನಿಲಾ ಪೂರ್ತಿ ರಿಜೆಕ್ಟ್ ಆಗಿಬಿಡ್ತು. ಆವಾಗ ರೇಟ್ ಬಿದ್ದೋಯ್ತು. ನಾನು ಆ ಸಂದರ್ಭದಲ್ಲಿ ಏನು ಮಾಡಿದೆ, ಒಂದು ಲೇಬಲಿಂಗ್ ಮಾಡಿದೆ. ಲೇಬಲಿಂಗ್ ಮಾಡಿ ಸ್ವರ್ಗೀಯ ಸುಗಂಧಕ್ಕಾಗಿ ವೆನಿಲಾ ಬಳಸಿ ಅಂತ ಒಂದು ಲೇಬಲಿಂಗ್ ಮಾಡಿ ಎಲ್ಲೆಲ್ಲಿ ಬಳಸ್ಬೋದು, ಪಾಯಸದೊಳಗಡೆ ಪಾಯಸದ ಜೊತೆ ಬಳಸ್ಬೋದು, ಆಮೇಲೆ ನೀವು ಕಾಯಿ ಮಿಠಾಯಿ ಮಾಡಿದ್ರೆ ಬಳಸ್ಬೋದು, ಎಲ್ಲೆಲ್ಲಿ ಜಿಲೇಬಿ ಮಾಡಿದ್ರೆ ಬಳಸ್ಬೋದು, ಟೀ ಜೊತೆ ಬಳಸ್ಬೋದು, ಉತ್ಕೃಷ್ಟವಾದ ಸ್ವಾದ ಬರೆಯುತ್ತೆ ಅಂತೇಳಿ ಬಳಸಿ ಆರ್ಗ್ಯಾನಿಕ್ ಸ್ಟಾಲ್ಸಲ್ಲಿ ಏನು ಮಾಮೂಲಿ ಬೇರೆ ಬೇರೆ ಎಲ್ಲ ಸೇಲ್ಸ್ ಆಗುತ್ತೆ, ಆವಾಗ ಚೇಂಜ್ ಬದಲು ಇದನ್ನು ನಾನು ಕೊಟ್ಟು ಜನಗಳಿಗೆ ಮಾರ್ಕೆಟಿಂಗ್ ಮಾಡಿದೆ. ಇದೊಂದು ಮಾರ್ಕೆಟಿಂಗ್ ಟೆಕ್ನಿಕ್ಕು. ಎಲ್ಲೋ ಒಂದು ಕಡೆ ಏನಾಗುತ್ತೆ, ರೈತ ವ್ಯಾಪಾರಿಯಾಗಿ ಯೋಚನೆ ಮಾಡಬೇಕು. ವ್ಯಾಪಾರಿಯಾಗಿ ಯೋಚನೆ ಮಾಡಿದಾಗ ಮಾತ್ರ ಏನಾದ್ರು ಒಂದು ನಾವು ಸಾಧಿಸ್ಲಿಕ್ಕೆ ಸಾಧ್ಯ. ಈ ಥರ ನಾನು ಅರಿಶಿನನೂ ಅಷ್ಟೇ, ಬಿಳಿ ಮೆಣಸು ಅಷ್ಟೇ, ಮತ್ತು ನಿಂಬೆಹಣ್ಣಿಂದು ಸಿಪ್ಪೆನೂ ಅಷ್ಟೇ, ಪ್ಲಸ್ ಮತ್ತು ವೆನಿಲಾನೂ ಅಷ್ಟೇ, ನಮ್ಮಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ಗಳನ್ನ ವ್ಯಾಲ್ಯೂ ಅಡಿಷನ್ಸ್ ಮಾಡಿ ನಾವು ಸೇಲ್ ಮಾಡೋದನ್ನು ರೈತ ವ್ಯಾಪಾರಿಯಾಗಿ ಯೋಚನೆ ಮಾಡಿ ಮಾಡಿದ್ರೆ ಯಾವತ್ತೂ ರೈತ ಅಂದರೆ ಎದ್ದು ನಿಂತ್ಕೊಳ್ಳಿಕ್ಕೆ ಸಾಧ್ಯ. ನಮ್ಮ ತೋಟದ ಮನೆ ಇಲ್ಲಿ ಸುಮ್ಮನೆ ಒಂದಷ್ಟು ರೈತರ ಬಗ್ಗೆ ಒಂದು ಗಾಡಿ ಹೊಡ್ಕೊಂಡು ಹೋಗ್ತಿರೋದು, ಒಂದಷ್ಟು ವಾರ್ಲಿ ಆರ್ಟ್ಸ್ನ ನಾನಿಲ್ಲಿ ಮಾಡ್ತಿದ್ದೀನಿ. ಒಂದು ವಿಶೇಷವಾದ ಖುಷಿ ಬರುತ್ತೆ, ಒಂದು ಅಟ್ರಾಕ್ಷನ್ನು, ಇಲ್ಲಿಗೆ ಬರಬೇಕು, ಮಕ್ಕಳನ್ನ ಇಲ್ಲಿಗೆ ಬರಬೇಕು, ತೋಟಕ್ಕೆ ಸೆಳಿಬೇಕು ಅಂತ ಅನ್ನೋದೊಂದು ಪ್ರಯತ್ನ. ಈ ಥರ ಎಲ್ಲ ವಾರ್ಲಿ ಆರ್ಟ್ಸ್ ಎಲ್ಲ, ಮತ್ತು ಸುಮಾರು ಹಸಿರೇ ಉಸಿರು, ಭೂಮಿ ತಾಯಿಗಳ ಹೆಸರು, ಭೂಮಿ ಹೆಸರು, ಮಳೆ ಹೆಸರು, ಋತುಗಳ ಹೆಸರು, ಮತ್ತು ಅವ್ರಿಗೆ ಆಡೋಕ್ಕೆ ಜೋಕಾಲಿ, ಈ ಥರದ್ದೆಲ್ಲ ಇಲ್ಲಿ ಬೆಳೆಸಿ ಬರ್ಸಿ ಮಕ್ಕಳನ್ನ ಇಲ್ಲಿ ಕೃಷಿ ಸೆಳಿಬೇಕು ಅಂತ ಅನ್ನೋದು ಒಂದು ನನ್ನ ಪ್ರಯತ್ನ. ಯಾರೇ ರೈತ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಹಿತವಾಗಿ ಮಿತವಾಗಿ ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಯಾವತ್ತೂ ಭೂಮಿ ತಾಯಿ ಕೈ ಬಿಡಲ್ಲ. ಹಾಗಾಗಿ ಯುವಕರು ಕೃಷಿಗೆ ಬನ್ನಿ.